ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ ಮೇಡಮ್, ನಮಸ್ತೆ.
ಹಲೋ ಹಲೋ
ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಹಾಂ ರೀ, ನನ್ನ ಮಗನ ಬಗ್ಗೆ, ನನ್ನ ಹೆಸ್ರು ಕಮಲಾ ರೀ, ನಮ್ಮ ಮಗನ ಬಗ್ಗೆ ಕೇಳ್ಬೇಕಾಗಿತ್ತು ರೀ. ತರುಣ ಹುಲಿ ರೀ.
ಸರಿ, ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
11/1/99 ರೀ.
ಓಕೆ, ಹುಟ್ಟಿದ ಸಮಯ?
ಹುಟ್ಟಿದ ಸಮಯ ಸಂಜೆ ಮುಂದೆ 7:30 ನೋಡಿರಿ.
ಸಂಜೆ 7:30ಗಾ? ಓಕೆ, ಹುಟ್ಟಿದ ಊರು?
ಹಾಂ. ರಾಮದುರ್ಗ ರೀ.
ಸರಿ, ಏನು ಪ್ರಶ್ನೆ ಇದೆ ಕೇಳಿ, ಗುರುಜಿ ಇದ್ದಾರೆ, ಮಾತಾಡಿ.
ಹ್ಞೂ ರೀ, ಅವ್ರಿಗೆ ಜಾಬ ಹತ್ತಲ್ದು ರೀ, ಎಷ್ಟು ಇದನ್ನು ಮಾಡಿದ್ರೂ ಎಲ್ಲ ಟ್ರೈ ಮಾಡಾತ್ತಾನೆ ರೀ, ಒಂದು ಜಾಬ್ ಆಗಲ್ಲ ರೀ ಅವಂಗೆ.
ಶನಿದಶೆ 2026 ಶುಕ್ರಭುಕ್ತಿ. ಶುಕ್ರನಲ್ಲಿ 2025 ಅಕ್ಟೋಬರಿಂದ ಏಪ್ರಿಲ್ವರೆಗೂ ಶನಿನೇ ನಡೀತಾ ಇದೆ. ಶನಿ ಕಾಂಬಿನೇಷನ್ ನೋಡೋಣ. ಶನಿ ಕಾಂಬಿನೇಷನಲ್ಲಿ 9 7 6, ಆರನೇ ಮನೆ ಭುಕ್ತಿ ಬಂದ್ಬಿಟ್ಟು ಇವಾಗ ಸದ್ಯಕ್ಕೆ 4 8 ಬಂದಿದೆ. 5 4 8 ಈ ಕಾಂಬಿನೇಷನ್ನು ಜಾಬ್ಗೆ ಎರಡನೇ ಮನೆ, ಆರನೇ ಮನೆ, 10ನೇ ಮನೆ ಭುಕ್ತಿಲಿ ಮತ್ತು ಅಂತರ್ಭುಕ್ತಿಲಿ ಸ್ವಲ್ಪ ಸ್ಟ್ರಾಂಗಾಗಿ ಬರಬೇಕು. 8 6 9 ಕಾಂಬಿನೇಷನ್ನು ಗುರು ಸ್ವಲ್ಪ ಅವ್ರಿಗೆ ಇಂಟರ್ವ್ಯೂ ಸರಿಯಾಗಿ ಫೇಸ್ ಮಾಡ್ತಾ ಇಲ್ಲ. ಎಂಟನೇ ಮನೆ ಅಂತಂದರೆ ಸ್ವಲ್ಪ ಕನ್ಫ್ಯೂಷನ್ ಅಂತ. ಕಡಲೆಕಾಳನ್ನು ದಾನ ಮಾಡಿ. ನಾಲ್ಕನೇ ಮನೆ ಮಾತಿನ ವಿಚಾರದಲ್ಲಿ ಚಂದ್ರ ಬಂದಿರೋದ್ರಿಂದ ಓಂ ನಮಃ ಶಿವಾಯ, ಶಿವಾಯ ನಮಃ ಓಂ ಅಂತ ಯಥೇಚ್ಛವಾಗಿ ಹೇಳಿ ಇಂಟರ್ವ್ಯೂಗೆ ಸಕ್ಸಸ್ ಆಗ್ತಕ್ಕಂಥ ಒಂದು ವಿಚಾರ ಸೂರ್ಯ ಭುಕ್ತಿಲಿ ಬರುತ್ತೆ. ಶುಕ್ರದ ಭುಕ್ತಿ ಕಳೆದು ಸೂರ್ಯ ಭುಕ್ತಿಲಿ 6 ಅಂತಿದ್ದಾಗ ಕೆಲಸ ಸಿಕ್ಕೇ ಸಿಗುತ್ತೆ. ಇಲ್ಲಿಂದ 3 to 6 months. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಮೇಡಮ್.
ನಮಸ್ತೆ.
ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ, ನಮಸ್ತೆ ಮೇಡಮ್.
ಸರ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ ಸರ್?
ಮೇಡಮ್ ಹರೀಶ್ ಅಂತ. ಪ್ರಶ್ನಾಶಾಸ್ತ್ರ ಕೇಳಬೇಕಾಗಿತ್ತು.
ಓಕೆ, 1ರಿಂದ 249 ಸಂಖ್ಯೆ ಹೇಳಿ.
7 ಮೇಡಮ್.
7. ಏನು ಪ್ರಶ್ನೆ ಇದೆ ಸರ್?
ಮೇಡಮ್ ಅದು ಮದುವೆ.
ಮಾತಾಡಿ, ಗುರುಜಿ ಇದ್ದಾರೆ.
ಸರ್ ನಮಸ್ತೆ ಸರ್.
ಹೇಳಿ.
ಸರ್ ಆ್ಯಕ್ಚುಲಿ ನಾನು ನಿಮ್ಮ ಫ್ಯಾನು, ಆ್ಯಕ್ಚುಲಿ ನಿಮ್ಮ ಸ್ಟೂಡೆಂಟು ಸರ್. ಇನ್ನೊಂದು ನನ್ನ ಲಕ್ ಸರ್, ನಿಮ್ಮ ಕಾಲ್ ಕನೆಕ್ಟ್ ಆಗ್ತಾ ಇರುತ್ತೆ ಸರ್.
ಹೌದಾ? Very good.
ಇದು ಸರ್ 2020ಯಲ್ಲಿ ಮದುವೆ ಆಗಿತ್ತು ಸರ್.
ಹ್ಞೂ
ಒಂದು 6 ವರ್ಷದಿಂದ ಕಿತ್ಕೊಂಡೇ ಜಗಳ ಮಾಡ್ಕೊಂಡು ಅವಾಗ ಅವಾಗ ಒಂದು ತಿಂಗಳು 2 ತಿಂಗಳು ದೂರ ಇರೋದೇ ಹೋಗ್ತೈತೆ. 6 ವರ್ಷದಲ್ಲಿ 6 ಸಲ ಆಗೋಗಿದೆ.
ಹ್ಞೂ ಹ್ಞೂ ಹ್ಞೂ
ಈಗಲೂ ಮತ್ತೆ ಆಯಿತು. ಈಗ ಮುಂದುವರ್ಸೋದು ಬೇಡವೋ ನನಗೆ ಗೊತ್ತಾಗ್ತಿಲ್ಲ ಸರ್. ಅಂದರೆ ಮಗುನೂ ಆಗಿಲ್ಲ, ಅವ್ರಿಗೆ ಪ್ರಾಬ್ಲಮ್ ಇದೆ.
ಹ್ಞೂ ಹ್ಞೂ
ಅದಕ್ಕೆ ಒಂದು ನಿಮ್ಮ ಹತ್ರ ಒಂದು ಪ್ರಶ್ನಾಶಾಸ್ತ್ರ ಹಾಕ್ಬಿಡೋಣ ಅಂತ ನಿಮ್ಮ ಹತ್ರ ಸಜೆಷನ್ ತಗೊಳ್ಳೋಣ.
ಮ್ಯಾರೇಜಲ್ಲಿ ಲೆಸ್ ಇಂಟ್ರೆಸ್ಟ್ ಇನ್ ಮ್ಯಾರೇಜ್ ಅಂತ ಬಂದಿದೆ. ಅರ್ಥ ಆಯ್ತಾ? ಪ್ರಶ್ನಾಶಾಸ್ತ್ರದಲ್ಲಿ ಕಸ್ಪ್ 7 ಅದೇ ಹೇಳುತ್ತೆ, ಗ್ರಹಗಳು ಹೇಳುತ್ತೆ. Less interest in marriage, marriage ಹಿಂಗೇ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಓಕೆ, 4 ಫ್ರೂಟಲ್ಲೂ 4 ಬಂದಿದೆ, ಟೇಸ್ಟಲ್ಲೂ 4 ಬಂದಿದೆ. ಸೊ ದಯಮಾಡಿ ನನ್ನ ಸಜೆಷನ್ನು, ಮ್ಯಾರೇಜ್ ಡಿವೋರ್ಸ್ ಹೋಗೋದು ಡೌಟು, ಯಾಕಂದರೆ ಆರನೇ ಮನೆ ಬಂದರೆ ಇಲ್ಲೇ ಹೇಳ್ಬಿಡುತ್ತೆ.
ಓಕೆ ಓಕೆ,
ಸೆಕೆಂಡ್ರಿ ಲೆವೆಲಲ್ಲಿ 6 ಅಥವಾ 10 ಬರಬೇಕು, ಅಲ್ಲೂ ಬಂದಿಲ್ಲ. ಡಿವೋರ್ಸ್ ಹೋಗೋದು ಕಷ್ಟ, ಸಪ್ರೇಷನ್ ಇರುತ್ತೆ ಸರ್.
ಹೌದಾ? ಮತ್ತೆ ಇದು ಹಿಂಗೆ ಇರುತ್ತೆ ಸರ್?
ಡಿವೋರ್ಸ್ ಅಷ್ಟು ಈಸಿಯಾಗಿ ಹೋಗಲ್ಲ. ಹಾಂ, ಹಾಗೆ ಇರುತ್ತೆ ಸರ್, ಏನು ಮಾಡೋಕ್ಕಾಗಲ್ಲ. ಸೊ ಏನು ಮಾಡೋದು ಅಂತ ಸ್ವಲ್ಪ ನೀವು ಸ್ಟ್ರಾಂಗ್ will power ತೊಗೋಬೇಕು. ಗ್ರಹಗಳು ಮತ್ತು ನಿಮ್ಮ ಹಣೆ ಬರ ಏನು ಹೇಳ್ತಾ ಇದೆ, ಹೋಗಲ್ಲ ಸುಲಭವಾಗಿ.
ಸರ್ ಅದೇ ನಾನು ಏನು ಅನ್ಕೋತಾ ಇದ್ದೀನಿ, ಹೌದಾ?
ಸರ್, ಇನ್ನೊಂದು ಮದುವೆಗೆ ಹೋಗೋಣ ಅಂತ ಅನ್ಕೊಂತೀನಿ.
ಏನು ಮಾಡೋದು? ಹೆಂಗೆ ಸರ್ ಹೋಗೋಕ್ಕಾಗುತ್ತೆ ಸುಮ್ಮನೆ? ಆಮೇಲೆ ಕೇಸ್ ಗೀಸ್ ಎಲ್ಲ ಆಗಿ, ಈಗ ನಮ್ಮದು ಹಿಂದೂ ಧರ್ಮದಲ್ಲಿ ಒಂದೇ ಅಲ್ವಾ ಸರ್? ಬೇರೆ ಧರ್ಮಕ್ಕೆ ಕನ್ವರ್ಟ್ ಆಗಿ ಆಗಿ ಒಳ್ಳೇದು. ಇವಾಗೆಲ್ಲ ಡೈರೆಕ್ಟಾಗಿ ಹೇಳಬೇಕು ಕನ್ವರ್ಟ್ ಆಗಿಬಿಟ್ರಿ ಅಂತ.
ಹೌದು.
ಏನು ಮಾಡೋಕ್ಕಾಗಲ್ಲ.
ನಾವು ಕನ್ವರ್ಟ್ ಮಾಡೋಕ್ಕಾಗಲ್ಲ ಸರ್.